ಹೊಸಕೋಟೆ ನಗರದ ಶಿಕ್ಷಕರ ಬಡಾವಣೆಯಲ್ಲಿರುವಂತಹ ನ್ಯೂ ಹೊರೈಸನ್ ಶಾಲೆಯಲ್ಲಿ ಕಲಾ ವೈಭವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನೆರವೇರಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಾಲಾ ವಾರ್ಷಿಕೋತ್ಸವದ ಜೊತೆ ಜೊತೆಗೆ ಕಲಾ ವೈಭವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ಕೆಆರ್ ಪುರಂನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಫ್ರಾನ್ಸಿಸ್ ಮರಿಯಾ ಆನಂದ್ ರವರು ಉದ್ಘಾಟನೆಯನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ನ್ಯೂ ಹೊರೈಸನ್ ಶಾಲೆಯ ಟ್ರಸ್ಟಿ ದೀಪಕ್ ಮಂಗನಾನಿ, ಪ್ರಾಂಶುಪಾಲರಾದಂತಹ ಫಣೀಂದ್ರ, ಮುಖ್ಯ ಶಿಕ್ಷಕರಾದಂತಹ ಸುಬ್ರಹ್ಮಣ್ಯಂ ಸೇರಿದಂತೆ ಶಾಲೆಯ ಬೋಧಕ ವರ್ಗ ಹಾಜರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ವೇದಿಕೆ ಮೇಲೆ ಪ್ರದರ್ಶನ ಮಾಡುವುದರ ಮೂಲಕ ಎಲ್ಲರ ಗಮನವನ್ನ ಸೆಳೆದ್ರು. ಕಳೆದ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಶಾಲೆಯ ವತಿಯಿಂದ ಗೌರವ ಸಮರ್ಪಣೆಯನ್ನ ಸಹ ಮಾಡಲಾಯಿತು. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ ಕೆಆರ್ ಪುರಂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಫ್ರಾನ್ಸಿಸ್ ಮರಿಯಾ ಆನಂದ್ ರವರು ಮಾತನಾಡ್ತಾ, ವಿದ್ಯಾರ್ಥಿಗಳಿಗೆ ಪೋಷಕರು ಯಾವುದೇ ರೀತಿಯ ಒತ್ತಡವನ್ನ ಹಾಕಬೇಡಿ, ಅವರಿಗೆ ಇಷ್ಟವಾದ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಅವಕಾಶ ಮಾಡಿಕೊಡಿ. ಪ್ರಸ್ತುತ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಗುಣಮಟ್ಟದ ಶಿಕ್ಷಣವನ್ನ ಪಡೆಯುತ್ತಿದ್ದಾರೆ. ಅವರಿಗೆ ಇಷ್ಟವಾದ ಹಾದಿಯಲ್ಲಿ ಸಾಗುವುದರ ಮೂಲಕ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಏರುವ ಅವಕಾಶವನ್ನ ಮಾಡಿಕೊಡಿ ಅಂತ ತಿಳಿಸಿದ್ರು.
ಆ ಮೆನು ಕಾರ್ಡ್ ಅಲ್ಲಿ ಆ ಮಕ್ಕಳ ಮುಂದೆ ಇಡ್ತೀವಿ ನಾವು, ನಿನ್ಗೆ ಏನ್ ಬೇಕು ಹೇಳು. Very similarly education also. ನಾವು, or majority of the cases, ನಮ್ ಕೈಯಲ್ಲಿ ನಾವು ಓದುವಾಗ we wouldn't have achieved. For example, ನಾನು IAS officer ಆಗಿಲ್ಲ. So I try to entrust, I try to thrust this on my child. Please don't do that. Each child is unique. ಒಂದು ಮಗು ಈ ಪ್ರಪಂಚದಲ್ಲಿ ಬಂದಾಗ it has a clear cut vision. ಅದ್ ಏನ್ ಮಾಡ್ಬೇಕಂತ it is there in him or her. Identify that talent. Please don't force them. ನೀನ್ ಇದನ್ನೇ ಆಗ್ಬೇಕು, ನೀನ್ ಡಾಕ್ಟ್ರೇ ಆಗ್ಬೇಕು, ನೀನ್ ಟೀಚರೇ ಆಗ್ಬೇಕು, ನೀನ್ ಇವನೇ ಆಗ್ಬೇಕು, ಅವರೇ ಆಗ್ಬೇಕು ಅಂತ. Please don't do that. So allow the child to grow. You facilitate. ಸಾಧ್ಯವಾದ್ರೆ ಆ ಸ್ಟೂಡೆಂಟ್ ಜೊತೆ, ನಿಮ್ ಮಗು ಜೊತೆ you be there as how a vine, ಒಂದು ಬಳ್ಳಿ ಹೆಂಗೆ ಒಂದು ಕಡ್ಡಿ ಮೇಲೆ ಹರಳಿ ಅದು ಸ್ಪ್ರೆಡ್ ಆಗುತ್ತೋ, ಆ ತರ ಪೋಷಕರು we should be like a stable pillar, a support, pillar of support.
So ಇದನ್ನ ನೀವು ನಿಮ್ಮ ಮಕ್ಕಳಿಗೆ ನೀಡಿದ್ರೆ, definitely they will shine like stars, and you can see these lights, what is illuminating. ಈ ಲೈಟ್ ಏನು ನಿಮ್ಮ ಮಕ್ಕಳ ಮೇಲೆ ಬೀಳ್ತಿದೆಯೋ, ಅದೇ ಲೈಟ್ ಆಗಿ ಅವರು, okay, they will shine in the world. With this, I congratulate the management staff and all the students for a wonderful evening. Thank you very much.